Hi friends, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗಲ್ಲಿ ಅನೇಕ ವಿಷಯಗಳನ್ನ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದು ನೈಟ್ ಟೈಮ್ ನಾನು ಶೂಟ್ ಮಾಡಿರುವಂತಹ ವ್ಲಾಗು. ನೈಟ್ ಟೈಮು ನನ್ನ ಹಸ್ಬೆಂಡ್ ಬಂದು ನನಗೆ ಬಜ್ಜಿ ಬೇಕು ಅಂತ ಹೇಳಿದ್ರು. ಅವ್ರಿಗೆ ಬಜ್ಜಿ ಮಾಮೂಲಿ ಕ್ಯಾಪ್ಸಿಕಮ್ ಬಜ್ಜೀಲಿ ಮಾಡ್ತಾಯಿದ್ದೆ. ಕ್ಯಾಪ್ಸಿಕಮ್ ಇನ್ನೂ ತಂದುಕೊಟ್ಟಿರಲಿಲ್ಲ, ಹಾಗಾಗಿ ಇದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಬಿಡೋಣ. ಜಾಸ್ತಿ ಕ್ಯಾರೆಟ್ ತುರಿನ ತುರ್ಕೋತಾ ಇದ್ದೀನಿ, ಯಾಕಂದರೆ ಕ್ಯಾರೆಟ್ ಜಾಸ್ತಿ ಇತ್ತು ಮನೇಲಿ. ನಮ್ಮ ಮನೇಲಿ ಏನಂದರೆ ಆನಿಯನ್ ಜಾಸ್ತಿ ಇಷ್ಟಪಡ್ತಾರೆ, ನಾನು ಅದನ್ನೇ ಇಷ್ಟಪಡ್ತೀನಿ. ಆದರೆ ಆನಿಯನ್ ರೇಟ್ ನಿಮ್ಗೆ ಗೊತ್ತೇ ಇದೆ, ಇತ್ತೀಚೆಗೆ ಜಾಸ್ತಿ ಆಗಿದೆ. ಹಾಗಾಗಿ ಆನಿಯನ್ ಸ್ವಲ್ಪ ಹಾಕ್ಬಿಟ್ಟು ಕ್ಯಾರೆಟ್ ಜಾಸ್ತಿ ಹಾಕ್ತಾಯಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟೆಲ್ಲ ಮಾಡೋದ್ರಿಂದ ಅದು ಸ್ವಲ್ಪ ಸ್ಪೈಸಿ ಇರುತ್ತೆ. ಇದು ಕ್ಯಾರೆಟ್ ಎಲ್ಲ ಹಾಕಿದ್ರೆ ಬ್ಯಾಲೆನ್ಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡ್ಕೋತಾ ಇದ್ದೆ. ನೋಡಿ, ಈರುಳ್ಳಿ ಎರಡೆರಡು ಕಟ್ ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ಎತ್ತಿಟ್ಟೆ. ಮತ್ತು ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು ಇವನ್ನೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ನಾವೇ ಬೆಳೆಯೋದ್ರಿಂದ ಅದು ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ, ಸಪ್ರೇಟಾಗಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಇವಾಗ ಒಂದು ಡಬ್ಗೆ ನಾನಿಲ್ಲಿ ನೋಡ್ತಾ ಇದ್ದೀರ ಕಡಲೆ ಹಿಟ್ಟು ಸ್ವಲ್ಪ ಇರೋದಿತ್ತು, ಅದನ್ನು ಹಾಕಿ ಹೊಸ ಪ್ಯಾಕೆಟ್ ಒಡೆದ್ಬಿಟ್ಟು ಅದನ್ನು ಸ್ವಲ್ಪ ಹಾಕ್ಕೋತಾ ಇದ್ದೆ. ಇಲ್ಲಿ ನಾನು ಗಣೇಶ ಕಡಲೆ ಹಿಟ್ಟು ಬಳಸ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ. ನಾನು ಬೇರೆ ಬೇರೆದನ್ನು ಬಳಸಿದ್ದೀನಿ, ಬಟ್ ಇದು ಮತ್ತು ಭಾಗ್ಯಲಕ್ಷ್ಮಿ ಬ್ರ್ಯಾಂಡು ಎರಡು ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಕಾರ್ನ್ಫ್ಲೋರ್ ಸ್ವಲ್ಪ ಹಾಕ್ಕೊಂಡೆ, ಮತ್ತು ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ಸೋಡಾ, ಮತ್ತು ಇಲ್ಲಿ ಜೀರಿಗೆ ಪುಡಿ ಹಾಕೋತಾ ಇದ್ದೀನಿ. ಜೀರಿಗೆ ಪುಡಿ ಅಂತೂ ಬಹಳ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಬಜ್ಜಿಗೆ. ಮತ್ತು ಹಸಿಮೆಣ್ಸಿನ್ಕಾಯಿ ಪುಡಿ, ಸಾರಿ ಅಚ್ಕಾರದ ಪುಡಿ ಹಾಕೋತಾ ಇದ್ದೆ. ಮತ್ತು ರೀಸೆಂಟಾಗಿ ನಾನು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದಾಗ ಚಾಟ್ ಮಸಾಲ ಹಾಕಿ ಅಂತ ಹೇಳಿದರು, ಹಾಗಾಗಿ ಚಾಟ್ ಮಸಾಲನೂ ಸ್ವಲ್ಪ ಆ್ಯಡ್ ಮಾಡಿ ನೋಡಿ. ಫಸ್ಟು ತಿಕ್ಕಾಗಿ ಕಲಿಸ್ಕೋಬೇಕು. ಅದಾದಮೇಲೆ ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ರೀತಿ ನೀರು ಹಾಕ್ಕೊಂಡು ನಾವು ನೀಟಾಗಿ ಕಲಿಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಬಜ್ಜಿ, ಬೋಂಡ ಯಾವುದೇ ಆದರೂ ಅಷ್ಟೇ. ನನಗೆ ಮೊದಲಿಂದನೂ ಅಷ್ಟೇ ಹೋಟೆಲ್ ವ್ಯಾಪಾರ ಅಂದರೆ ತುಂಬ ಇಷ್ಟ. ಅದು ಸ್ವಲ್ಪ ರಿಸ್ಕಿನೇ ಹೌದು, ಆದರೆ ನನಗೆ ಈ ರೀತಿ ಏನಾದರೂ ಮಾಡಬೇಕು ಅನ್ನೋದು ಬಹಳಷ್ಟು ಇದೆ. ನನಗೆ ಮನೇಲಿ ಕೂತ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. I think ನನ್ನದೇ ಆದಂಥ ಸ್ವಂತ ಬಿಸ್ನೆಸ್ ಮಾಡಬೇಕು ಅಥವಾ ಏನೋ ಒಂದು ರೀಚ್ ಮಾಡಬೇಕು, ಯಾರ ಮೇಲೂ ನಾವು ಡಿಪೆಂಡ್ ಆಗಬಾರ್ದು, ಏನೋ ಒಂದು ಜೀವನದಲ್ಲಿ ಸಾಧಿಸಬೇಕು ಅನ್ನೋದು ಬಹಳಷ್ಟು ಇದೆ. ಸಮ್ಟೈಮ್ಸ್ ನನಗೆ ಅದು ಬ್ರೇಕಪ್ ಆಗ್ತಾನೇ ಹೋಗುತ್ತೆ. ಹಾಗಾಗಿ ಮುಂದೆ ನೋಡೋಣ, ಈಗಂತೂ ಸಾಧ್ಯನೇ ಇಲ್ಲ. ನಾನಿನ್ನೂ ಒಂದು 3 ಇಯರ್ಸ್ ಯಾವುದ್ರ ಬಗ್ಗೆಯೂ ಕಾನ್ಸಂಟ್ರೇಷನ್ ಕೊಡೋ ಹಾಗಿಲ್ಲ. ನಂದೇನಿದೆ ಈಗ ವ್ಲಾಗ್ ಚಾನಲ್, ಇದ್ರ ಬಗ್ಗೆನೇ ಕಾನ್ಸಂಟ್ರೇಷನ್ ಕೊಡಬೇಕು.
ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ ಸಬ್ಸ್ಕ್ರೈಬರ್ಸ್, ವ್ಯೂಸ್ ಮತ್ತು ಕಮೆಂಟ್ಸ್ ಅಥವಾ ನಿಮ್ಮ ವ್ಲಾಗ್ ಯಾವ ರೀತಿ ಹೋಗ್ತಾ ಇದೆ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನನಗೂ ಅಷ್ಟೇ ಮನೇಲಿದ್ದಾಗ ಹಪ್ಪಳ ಮಾಡಬೇಕು, ಅದನ್ನು ಮಾರಬೇಕು, ಸ್ವಲ್ಪ ದುಡ್ಡು ಸಂಪಾದನೆ ಮಾಡಬೇಕು, ಈ ರೀತಿ ಏನೇನೋ ಥಾಟ್ಸ್ ಇರುತ್ತೆ. ಯಾಕಂದರೆ ನಮಗೆ ನಮ್ಮದೇ ಆದಂಥ ಲೈಫ್ ಸ್ಟೈಲ್ ಇದೆ, ನಮಗೆ ಆದಂತಹ ಸಂಸಾರ ಇದೆ, ಫ್ಯಾಮಿಲಿಗೆ ಒಂದು ಫೈನಾನ್ಷಿಯಲಿ ಸಪೋರ್ಟ್ ನಾವು ನೀಡಬೇಕು ಅಂತ ಅಂದ್ಕೋತಾ ಇರ್ತೀವಿ. ಈ ರೀತಿ ನಿಮ್ಮಲ್ಲೂ ಅನಿಸ್ತಾ ಇರುತ್ತೆ. ಹಾಗಾಗಿ ಮನೇಲಿ ಏನು ಮಾಡಬಹುದೋ ಅದನ್ನು ಮಾಡಿ, ಆಗಲಿಲ್ಲ ಸಪೋರ್ಟ್ ಕೊಡಲಿಲ್ಲ ಮನೇಲಿ ಅಂದರೆ ಅದ್ರ ಬಗ್ಗೆ ಜಾಸ್ತಿ ತಲೆಗೆ ಹಾಕೋಬೇಡಿ. ಮುಂದೊಂದು ದಿನ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಯಾಕಂದರೆ ನನಗೂ ರೀಸೆಂಟಾಗಿ ಅನ್ನಿಸ್ತಾ ಇತ್ತು, ನನ್ನ ಕೈಲಿ ಸಾಧ್ಯ ಆದಷ್ಟು ಏನಾದ್ರು ಸಪೋರ್ಟ್ ಕೊಡಲೇಬೇಕು ಅಂತ. ಸೊ ಈಗ ಸದ್ಯಕ್ಕಂತೂ ಏನು ಮಾಡೋದಕ್ಕಾಗೋದಿಲ್ಲ, ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡ್ತಾ ಹೋಗ್ತೀನಿ. ಯಾಕಂದರೆ ಫ್ಯೂಚರಲ್ಲಿ ಬಹಳ ಕಷ್ಟ ಇದೆ, ದುಡ್ಡೇ ಎಲ್ಲ ಅಲ್ಲ, ಆದರೆ ದುಡ್ಡಿಲ್ಲದೆ ಏನೂ ಇಲ್ಲ ಅನ್ನೋದು ಖಂಡಿತ ಅರ್ಥ ಆಗುತ್ತೆ. ಒಂದು ಮಗುನ ಸ್ಕೂಲಿಗೆ ಸೇರಿಸ್ಬೇಕು ಅಂದರೆ ಅಥವಾ ಒಂದು ಹಾಸ್ಪಿಟಲ್ಗೆ ಹೋದಾಗ ಅನೇಕ ಖರ್ಚುಗಳು ಬಂದೇ ಬರುತ್ತೆ. ಸೊ ಹಾಗಾಗಿ ನಮ್ಮ ಲೈಫ್ನ ನಾವು ಲೀಡ್ ಮಾಡಬೇಕು ಅಂದರೆ ದುಡ್ಡು ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಸ್ಟ್ರೆಸ್ ಲೈಫಿಂದ ದೂರ ಇರಬೇಕು. ಹಾಗಾಗಿ ಹಣದಿಂದೆ ಓಡೋದಲ್ಲ, ನಮ್ಮ ಲೈಫನ್ನು ನಾವು ಚೆನ್ನಾಗೂ ರೀಚ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾವು ಹಣವನ್ನು ಸ್ವಲ್ಪ ಸೇವಿಂಗ್ಸು ಮತ್ತು ಕೆಲವೊಂದು ಸತಿ ಅದನ್ನು ಯಾವ ರೀತಿ ದುಡಿಬೇಕು ಅನ್ನೋದ್ರ ಬಗ್ಗೆಯೂ ಕಾನ್ಸಂಟ್ರೇಷನ್ ಕೊಡಬೇಕಾಗತ್ತೆ. ಫೈನಲಿ ಇವಾಗ ಬಜ್ಜಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ನನಗೆ ಯಾವಾಗಲೂ ಅಷ್ಟೇ ಇದನ್ನು ನೋಡಬೇಕಾದ್ರೆ ಅನ್ನಿಸ್ತಾನೆ ಇರುತ್ತೆ ನನಗೆ ಸ್ಟಾಲ್ ಇಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂದರೆ ಒಂದು ಚಾಟ್ ಮಸಾಲ ಅಥವಾ ಚಾಟ್ ಸ್ಟಾಲ್ಗಳು ಅಥವಾ ಬಿರಿಯಾನಿ ಪ್ಯಾರಡೈಸು ಈ ರೀತಿ ಇಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ನನಗೆ ಅದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ. ಈಗಿಂದ ಅಲ್ಲ, ಮೊದಲಿಂದನೂ ಅಷ್ಟೇ. ಅಟ್ಲೀಸ್ಟ್ ಏನಾದರೂ ಒಂದು ಸಣ್ಣದಾಗಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇರತ್ತೆ. ಅದು ಯಾಕೋ ಅದು ನನಗೆ ಸರಿ ಹೋಗ್ತಾ ಇಲ್ಲ. ಸದ್ಯಕ್ಕೆ ನೋಡೋಣ, ಫ್ಯೂಚರಲ್ಲಿ ಏನಾದರೂ ಮಾಡಬಹುದು ಅನ್ಸಿದ್ರೆ ಖಂಡಿತವಾಗ್ಲೂ ಅದನ್ನು ನಾನು ಖಂಡಿತ ಸ್ಟಾರ್ಟ್ ಮಾಡೇ ಮಾಡ್ತೀನಿ ಅನ್ನೋ ಹೋಪ್ ನನ್ನಲ್ಲಿದೆ. ಇವಾಗ ಸದ್ಯಕ್ಕೆ ಬಜ್ಜಿ ಆಗ್ತಾಯಿತ್ತು. ಇದು ಸ್ವಲ್ಪ ನಿಧಾನಕ್ಕೆ ಬೇಯಬೇಕು, ಇಲ್ಲಾಂದರೆ ಕ್ಯಾಪ್ಸಿಕಮ್ ಒಳಗಡೆ ಬೇಯೋದಿಲ್ಲ, ಅದು ಒಂಥರ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಚೆನ್ನಾಗಿ ಬೆಂದರೆ ಮಾತ್ರ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ರೀಸೆಂಟಾಗಿ ಜಾಸ್ತಿ ವೀಡಿಯೋ ಶೂಟ್ ಮಾಡ್ತಾಯಿಲ್ಲ. ಕೆಲವೊಂದು ಸತಿ ನನಗೆ ಅನಿಸ್ತಿರುತ್ತೆ ಇದನ್ನು ವೀಡಿಯೋ ಅಪ್ಲೋಡ್ ಮಾಡ್ಬೋದಾ ಮಾಡಬಾರ್ದಾ ಅಂತ. ಹಾಗಾಗಿ ನಾನು ಕೆಲವೊಂದು ಸತಿ ವೀಡಿಯೋ ಮಾಡೋದಿಲ್ಲ. ನಿಮಗೆ ಕೆಲವೊಂದು ಸತಿ ಅನ್ನಿಸ್ತಾ ಇರ್ಬೋದು ರಿಪೀಟ್ ರಿಪೀಟ್ ಅದೇ ರೀತಿ ವೀಡಿಯೋಗಳು ಅಂದರೆ ಬಜ್ಜಿ ಅಥವಾ ಅದೇ ರಿಪೀಟ್ ವೀಡಿಯೋಗಳು ತೋರಿಸ್ತಾ ಇದ್ದಾರೆ ಅಂತ. ಬಟ್ ನನಗೆ ಯಾವುದು ವೀಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡ್ಬೋದು ಅನಿಸುತ್ತೋ ಅದನ್ನು ಮಾತ್ರ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಇತ್ತೀಚೆಗೆ ಏನಾಗಿತ್ತು ಅಂದರೆ ನಾನು ಈಗ ಸ್ಕ್ಯಾನಿಂಗ್ ಹೋಗಿದ್ದು ಬಂದಿದ್ದೆ ಅಲ್ವಾ, ಆ ಸ್ಕ್ಯಾನಿಂಗ್ ಹೋಗಿದ್ದು ಬಂದಮೇಲೆ ನನಗೆ ಯಾಕೋ ಸ್ವಲ್ಪ ಬೇರೆ ಥರ ಫೀಲಿಂಗ್ ಇರ್ತಿತ್ತು. ಅಂದರೆ ನಿಮಗೆ ಗೊತ್ತಿರುತ್ತೆ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನಾದರೂ ಬೇರೆ ರೀತಿ ಬಂದಾಗ ಮನಸ್ಸು ಒಂಥರ ಹಿಡ್ತದಲ್ಲಿರೋದಿಲ್ಲ, ಅದ್ರ ಬಗ್ಗೆನೇ ಟೆನ್ಷನ್ ಇರುತ್ತೆ ಅಂತ. ಹಾಗಾಗಿ ನನಗೂ ರೀಸೆಂಟಾಗಿ 3-4 ಡೇಸಿಂದ ನನಗೆ ಮನಸ್ಸು ಸರಿ ಇರಲಿಲ್ಲ. ಅದನ್ನು ಮುಂದೆ ಯಾವಾಗಾದರೂ ಹೇಳ್ತೀನಿ ಏನು ರಿಸಲ್ಟ್ ಬಂದಿದೆ ಅಂತ. ಅದಕ್ಕೆ ಇವಾಗ ಶನಿವಾರ ಆಗಿರೋದ್ರಿಂದ ನಾನು ಸ್ವಲ್ಪ ದೇವ್ರ ಸಾಮಾನೆಲ್ಲ ತೊಳೆದು ಬಿಡೋಣ ಅಂತ ಅಂದ್ಕೊಂಡು ದೇವ್ರ ಪಾತ್ರೆಗಳನ್ನೆಲ್ಲ ತೆಗಿತಾ ಇದ್ದೆ. ಇತ್ತೀಚೆಗೆ ನನಗೆ ದೇವ್ರ ಪಾತ್ರೆಗಳು ಅಥವಾ ಇದನ್ನೆಲ್ಲ ತೊಳಿಬೇಕು ಅಂದರೆ ನಂಗೆ ಮೊದಲೇ ಟೆನ್ಷನ್ ಶುರು ಆಗಿಬಿಡುತ್ತೆ. ಒಂದು 3 ಡೇಸ್ ಬ್ಯಾಕಿಂದನೇ ನನಗೆ ಟೆನ್ಷನ್ನು, ಓ ಇದು ತುಂಬ ಅಂದರೆ ತುಂಬ ರಿಸ್ಕಿ ಅನಿಸುತ್ತೆ ಅಂದ್ಕೊಂಡು. ಹಾಗಾಗಿ ಒಂದೇ ದಿನ ಕಸ ಗುಡಿಸಿ ಒರೆಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಮತ್ತು ದೇವ್ರ ಸಾಮಾನು ತೊಳೆದು ನನಗೆ ಅಷ್ಟೆಲ್ಲ ಮಾಡೋಕ್ಕೆ ಪೇಷನ್ಸು ಇರೋಲ್ಲ ಆ್ಯಂಡ್ ತುಂಬ ಸ್ಟ್ರೆಸ್ ಅನಿಸ್ತಾ ಇರುತ್ತೆ. ಹಾಗಾಗಿ ದೇವ್ರ ಮನೇಲಿ ಸ್ವಲ್ಪ ಐಟಮ್ಸ್ಗಳು ತೆಗೆದು ಬಿಡೋಣ. ಮೇಯ್ನಾಗಿ ಬೇಕಿರೋದು ಕಳಸ ನಮಗೆ, ಮತ್ತು ದೀಪಗಳು, ಆರತಿ ಬೆಳಗೋದಕ್ಕೆ ಗಂಟೆ, ಮತ್ತು ಒಂದು ಏನಂತೀವಿ ಪಂಚಪಾತ್ರೆ, ಇದಿಷ್ಟು ಬೇಕೇ ಬೇಕಾಗಿರುತ್ತೆ. ಹಾಗಾಗಿ ಇದಿಷ್ಟನ್ನು ಬಿಟ್ಟು ಪ್ರತಿಯೊಂದನ್ನು ತೆಗೆದು ಬಿಡೋಣ ಅಂದ್ಬಿಟ್ಟು ಎಲ್ಲನೂ ತೆಗಿತಾ ಇದ್ದೆ. ಫೈನಲಾಗಿ ಇವಾಗ ಪೂಜೆ ಮಾಡಾಯಿತು. ನನಗೆ ಫಸ್ಟ್ ಟೈಮ್ ನೋಡಿದಾಗ ಅಯ್ಯೋ ದೇವ್ರ ಮನೇಲಿ ಇಷ್ಟೇನಾ ಅಂತ ಅನ್ನಿಸ್ತು. ಬಟ್ ಇದನ್ನು ನಾನು ಮುಂದೆ ಕ್ಲೀನ್ ಮಾಡ್ಕೊಳ್ಳೋದಿರೋದೇ ರಿಸ್ಕಿ ಅಂತ ಅನಿಸ್ತಾ ಇರುತ್ತೆ. ಸದ್ಯಕ್ಕೆ ದೇವ್ರ ಮನೇಲಿ ಏನಿರಬೇಕು ಅಷ್ಟನ್ನು ಮಾತ್ರ ಇಟ್ಟು ಇನ್ನೆಲ್ಲ ಐಟಮ್ಸ್ಗಳನ್ನ ತೆಗ್ದಿಟ್ಟಿದ್ದೀನಿ. ಕಳಸ ಅಂತೂ ನಾವು ನಮ್ಮ ಅತ್ತೆ ಮೊದಲಿಂದನೂ ಇಟ್ಟಿದ್ದಾರೆ, ಮುಖವಾಡನೂ ಅಷ್ಟೇ ಇಟ್ಟಿದ್ದಾರೆ. ಹಾಗಾಗಿ ನಾನು ಮುಖವಾಡ ಕಳಸ ತೆಗಿಯೋ ಹಾಗೇ ಇಲ್ಲ, ನಾನು ಅದನ್ನು ಹಾಗೆ ಇಟ್ಟಿದ್ದೀನಿ. ಇನ್ನು ಬ್ಯಾಕ್ ಟು ಕಿಚನಿಗೆ ಬಂದರೆ ಮೊಳಕೆ ಕಾಳು ಇತ್ತು, ಅದನ್ನು ಹಾಗೆ ಬಿಡೋದು ಬೇಡ ಅಂದ್ಬಿಟ್ಟು ಒಂದು ಹೆಲ್ತಿ ಫುಡ್ ರೋಟೀನ್ನ ನಾನು ಶುರು ಮಾಡಿಕೊಂಡೆ. ಡಾಕ್ಟರ್ ಇತ್ತೀಚೆಗೆ ನನಗೆ ಸಜೆಷನ್ ಕೊಟ್ಟಿದ್ದಾರೆ, ಮೊಳಕೆ ಕಾಳು ಅಂದರೆ ನೀವು ಸದ್ಯಕ್ಕೆ ಇವಾಗ ಮೊಟ್ಟೆ ಅಥವಾ ನಾನ್ ವೆಜ್ ಉಪಯೋಗಿಸ್ತಾ ಇಲ್ಲ ಅಂದರೆ ಹೆಸರು ಕಾಳು ಮೊಳಕೆ ಕಟ್ಟಿರೋದು ಅಥವಾ ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ರಾತ್ರಿ ಹೊತ್ತು ಬೆಳಗ್ಗೆ ತಿನ್ನಿ ಅಂತ. ಅದಕ್ಕೋಸ್ಕರ ನಾನು ಮೊಳಕೆ ಕಾಳು ಬರ್ಸಿದ್ನಲ್ಲ, ಫ್ರಿಜ್ಜಲ್ಲಿತ್ತು, ಅದನ್ನು ಹೊರಗಡೆ ಇಟ್ಟಿದ್ದೆ ಆವಾಗಲೇ. ಈಗ ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಹಾಲನ್ನೆಲ್ಲ ಬಿಸಿಗಿಟ್ಟಿದ್ದೆ, ಯಾಕಂದರೆ ಮಧ್ಯಾಹ್ನ ಟೈಮು ಸ್ವಲ್ಪ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು. ಸೊ ಸದ್ಯಕ್ಕೇನು ಒಡ್ಕೊಳ್ಳಲ್ಲ, ಬೇಸಿಗೆಲಿ ಮಾತ್ರ ಒಡ್ಕೊಳ್ಳುತ್ತೆ. ಆದರೂ ಕೂಡ ನಮ್ಮ ಸೇಫ್ಟಿಗೆ ನಾನು ಇನ್ನೂ ಒಂದು ಸತಿ ಚೆನ್ನಾಗಿ ಕಾಯಿಸಿ ಎತ್ತಿಡ್ತೀನಿ. ಸ್ವಲ್ಪ ರೈಸ್ ಹಾಗೆ ಇಟ್ಬಿಡೋಣ, ಮೊಸರನ್ನ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇವಾಗ ಅನ್ನಕ್ಕೂ ಕೂಡ ಅಕ್ಕಿ ಇಟ್ಟಿದ್ದೆ.
ಮತ್ತು ಇವಾಗ ಸ್ವಲ್ಪ ಕಾಯಿ ತುರಿಬೇಕಿತ್ತು. ನಾನು ಕೆಳಗಡೆ ಕೂತ್ಕೊಂಡು ಕಾಯೆಲ್ಲ ತುರಿಯೋದಕ್ಕೆ ಆಗಲ್ಲ. ಈ ರೀತಿ ಏನಾದರೂ ಎಕ್ಸ್ಟ್ರಾ ಇತ್ತು ಅಂದರೆ ಅಲ್ಲಿ ನಾನು ಈ ರೀತಿ ತುರ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ಗೆ ಇಟ್ಟಿದ್ದೀನಿ, ಯಾಕಂದರೆ ತುಂಬ ಸ್ಲೋ ಆದರೆ ನಿಮಗೂ ಬೋರ್ ಅನ್ನಿಸ್ತಾ ಇರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಈ ರೀತಿ ನನಗೆ ಯಾವುದು ನಿಮಗೆ ತೋರಿಸ್ಬೇಕು ಅನಿಸುತ್ತೋ ವೀಡಿಯೋಗಳಲ್ಲಿ ಅದನ್ನು ನಾನು ಖಂಡಿತ ಶೇರ್ ಮಾಡ್ತಾ ಇರ್ತೀನಿ. ನಿಮ್ಗೆ ಏನು ಅನಿಸ್ತಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದು ಹೆಲ್ದಿ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಪ್ರೆಗ್ನೆಂಟ್ ಇರೋರ್ಗಂತೂ ಇವೆಲ್ಲ ಖಂಡಿತವಾಗ್ಲೂ ನ್ಯಾಚುರಲಾಗಿ ತಿನ್ನಲೇಬೇಕು. ನಾನು ಇಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋ ಗಂಟ ಟೈಮ್ ಆಗ್ತಾಯಿತ್ತು. ನಾನು ಬ್ಯಾಕ್ ಟು ಬ್ಯಾಕ್ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಟೈಮ್ ಕೊಡ್ತೀನಿ. ಈಗ ಒಂದು ಪಾತ್ರೆಗೆ ನೋಡಿಲ್ಲಿ ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿಲ್ಲ, ಹಾಗೆ ಡೈರೆಕ್ಟಾಗಿ ಸಲಾಡನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೆಸರು ಕಾಳು ಮತ್ತು ಕ್ಯಾರೆಟ್ ತುರಿ, ಕರಿಬೇವಿನ ಸೊಪ್ಪು ಮತ್ತು ಕ್ಯಾರೆಟ್ ತುರಿ, ಕಾಯಿ ತುರಿ ಮತ್ತು ಸೌತೆಕಾಯಿ ಮತ್ತು ದಾಳಿಂಬೆ ಹಣ್ಣು ಸ್ವಲ್ಪ ಇತ್ತು ಅಷ್ಟನ್ನು ಹಾಕಿದ್ದೀನಿ. ಮತ್ತು ನಾಟಿ ಕೊತ್ತಂಬರಿ ಸೊಪ್ಪು ಮತ್ತು ಇಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ನೀವು ಯಾವಾಗ ಬೇಕಾದರೂ ಇದಕ್ಕೆ ಉಪ್ಪು ಮತ್ತು ಸ್ವಲ್ಪ ಚಾಟ್ ಮಸಾಲ ಮತ್ತು ನಿಂಬೆ ರಸ ಇಷ್ಟನ್ನು ಹಾಕ್ಕೊಂಡು ತಿನ್ನಬಹುದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ಗೂ ಅಷ್ಟೇ ಮತ್ತು ಹೆಲ್ತ್ಗೂ ಅಷ್ಟೇ. ಇದು ಪ್ರೆಗ್ನೆಂಟ್ ಇರೋರು ಆಲ್ಮೋಸ್ಟು ನೀವು 11 ಓ ಕ್ಲಾಕಿಂದ 4 ಓ ಕ್ಲಾಕ್ವರೆಗೂ ಕೂಡ ಒಂದು ಬೌಲ್ ಆಗೋಷ್ಟು ತಿನ್ನಲೇಬೇಕು. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟನ್ನಾರು ತಿನ್ನಬೇಕು. ಇದು ಪ್ರೆಗ್ನೆಂಟ್ ವುಮೆನ್ಗಳಿಗೆ ಹೇಳ್ತಾ ಇರ್ತಾರೆ, ಬಟ್ ನಮ್ಗೆ ಅದು ಗೊತ್ತಾಗೋದಿಲ್ಲ. ಇದೆಲ್ಲ ನಮ್ಮ ಮಗುಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಮತ್ತು ಬೋನ್ ಚೆನ್ನಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನಂಗೆ ಸಪ್ರೇಟಾಗಿ ಈಗ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪ್ಪು ಮತ್ತು ನಿಂಬೆ ರಸ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ತುಂಬ ಚೆನ್ನಾಗಿತ್ತು. ಈ ವ್ಲಾಗ್ನ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.